ಎಷ್ಟು ವರ್ಷದಿಂದ ಈ ಥರ ಮಜ್ಜಿಗೆ ಮಾಡ್ತೀರಾ?
ಇದೇ ವರ್ಷ.
ಹಾಂ?
ಇದೇ ವರ್ಷದಿಂದ.
ಇದೇ ವರ್ಷನಾ? ಯಾಕೆ, ಬಿಸಿಲು ಜಾಸ್ತಿ ಅಂತನಾ?
ಬಿಸಿಲು ಜಾಸ್ತಿ ಅಂತ. ಅದು ಬೇರೆ ಕೆಲಸ ಮಾಡ್ತಿದ್ದೇವೆ.
ಹಾಂ, ಏನೇನು ಮಾಡ್ತೀರಾ?
ಹಗ್ಗದ ಅಂಗಡಿ ಮಾಡ್ತೀವಿ, ತರಕಾರಿ ಮಾಡ್ತೀವಿ, ಮಸಾಲೆ ವ್ಯಾಪಾರ ಮಾಡ್ತೀವಿ. ಇದೇ ಗಾಡೀಲಿ. ಇಲ್ಲೇ ಇರೋದು, ಇಲ್ಲೇ ಬಾಡಿಗೆ ಮಾಡಿದ್ದೀವಿ. ಸ್ವಂತ ಊರು ಮನ್ಮನಟ್ಟಿ.
ಹಾಂ, ಎಷ್ಟು ಮಜ್ಜಿಗೆ ಒಂದು?
10 ರೂಪಾಯಿ.
10 ರೂಪಾಯಾ?
ಇಲ್ಲಿದೆ ನೋಡ್ರಿ ಇಲ್ಲಿ.
ಹಾಂ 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 ಓಕೆ, 10 ರೂಪಾಯಿಗೆ ಒಂದು ಮಜ್ಜಿಗೆ. ಮೊಬೈಲ್ ನಂಬರ್ಗೆ ಇದನ್ನ ಮಾಡ್ಬೋದಾ? ಓಕೆ, ಚೆನ್ನಾಗಿರುತ್ತಾ? ಹೇಗಿದೆ ತಾತ ಮಜ್ಜಿಗೆ? ಚೆನ್ನಾಗಿದೆಯಾ? ಏನು ಅನ್ನಿಸ್ತಾ ಇದೆ?
ಎಂತ ಮಿಸ್ ಇದೆ.
ಹಾಂ, ಅಮೃತ ಇದ್ದಂಗಿದೆಯಾ? ನೋಡಿ, ಇಲ್ಲೊಂದು ಮರಗಳು ಹಾಕ್ಬೇಕಾಗಿತ್ತು. ನೋಡಿ, ಚಳ್ಳಕೆರೆಯಲ್ಲಿ ಇಷ್ಟೊಂದು ಬಿಸಿಲಲ್ಲಿ ಒಂದು ಮರ ಇಲ್ಲ. ಹಾಂ ಏ ಹಾಂ, ಯಾಕೆ ಮಜ್ಜಿಗೆ ಮಾರಬೇಕು ಅನ್ನಿಸ್ತು?
ಬಿಸಿಲೇ ಇದೆ ಸರ್, ಎಲ್ಲರೂ ಚೆನ್ನಾಗಿರ್ಲಿ, ತಂಪಾಗಿರ್ಲಿ ಅಂತ ಮಾಡಿದೆ.
40°C. ಹಾಂ, ನೋಡಿ, ಮಜ್ಜಿಗೆ ಮಾರ್ತಾ ಇದ್ದಾರೆ ಇವರು. ಚಳ್ಳಕೆರೆಯಲ್ಲಿದ್ದೀವಿ. ತುಂಬ ಸೊಗಸಾದಂಥ ಮಜ್ಜಿಗೆ, ತುಂಬ ಕಡಿಮೆ ರೇಟಿಗೆ ಒಳ್ಳೆ ಕ್ವಾಲಿಟಿಯಾದ ಮಜ್ಜಿಗೆ. ಏನೇನು ಹಾಕ್ತೀರಾ ಮಜ್ಜಿಗೆಗೆ?
ಜೀರಿಗೆ, ಸಾಸಿವೆ, ಕೊತ್ತಂಬರಿ, ಕರಿಬೇವು. ಒಗ್ಗರಣೆ ಹಾಕಿ, ಶುಂಠಿ ಬೆಳ್ಳುಳ್ಳಿ.
ಓಕೆ, thank you. ಇಲ್ಲಿ ಸುತ್ತಮುತ್ತ ಮರ ಬೆಳೆಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಹೆಸರೇನು?
ಸಂದೀಪ್ ನಾಯ್ಕ್.
Sandeep Nayak, thank you.